ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಮಚ್ ಅವೈಟೆಡ್ ಡೇ ಬಂದೇ ಬಿಟ್ಟಿದೆ. ಇವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮುಖಾಮುಖಿ ಆಗಲಿದೆ. ಫ್ಯಾನ್ಸ್ ಎಲ್ಲರೂ ಸಖತ್ ಎಕ್ಸೈಟ್ ಆಗಿದ್ದಾರೆ. ಹಾಗೆಯೇ ಮಳೆ ಕಾಟ ಕೂಡ ಇದೆ ಅಂತ ವೆದರ್ ರಿಪೋರ್ಟ್ ಹೇಳ್ತಾ ಇದ್ದು ಕೊಂಚ ಗೊಂದಲಕ್ಕೆ ಕಾರಣವಾಗಿದೆ. ಆದ್ರೂ ಕೂಡ ಇವತ್ತು ಸಖತ್ ಮ್ಯಾಚ್ ಇರಲಿದೆ ಅಂತ ಅನಿಸುತ್ತೆ. ಕೆಲವೊಮ್ಮೆ ಹೀಗೆ ಇದ್ರೂ ಕೂಡ ಮಳೆ ಬರಲ್ಲ. ಹೋಪ್ ಅದೇ ರೀತಿ ಆಗಲಿ ಅಂತ ಆಶಿಸೋಣ. ಇವತ್ತು ಈ ಮ್ಯಾಚನ್ನು ಸಣ್ಣದಾಗಿ ಪ್ರಿವ್ಯೂವನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಮಚ್ ಅವೈಟೆಡ್ ಕ್ಲ್ಯಾಶ್ ಬರ್ತಾ ಇದೆ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ಈಗಾಗಲೇ ಒಂದು ಬಾರಿ ಚೆನ್ನೈ ಸೂಪರ್ ಕಿಂಗ್ಸ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ಮೊದಲ ಪಂದ್ಯದಲ್ಲಿ, ಈ ಸೀಸನ್ನ ಮೊದಲ ಪಂದ್ಯದಲ್ಲಿ ಸೋಲಿಸಿದ್ದಾರೆ. ಹಾಗಾಗಿ ಆ ಮ್ಯಾಚ್ನ ಸೇಡನ್ನು ತೀರಿಸಿಕೊಳ್ಳಬೇಕಾಗತ್ತೆ ಇವತ್ತು ಮತ್ತು ಪ್ಲೇ ಆಫ್ಸ್ಗೆ ಹೋಗೋದಕ್ಕೂ ಕೂಡ ಇದು ಸಾಧ್ಯ ಆಗುತ್ತೆ. ನಿನ್ನೆ ಪಂದ್ಯ ಮುಂಬೈ ಸೋತ ಬಳಿಕ ಲಕ್ನೋ ಮತ್ತು ಡೆಲ್ಲಿ ಎರಡು ತಂಡಗಳು ಎಲಿಮಿನೇಟ್ ಆಗಿದ್ದು, ಇವತ್ತು ಸಿ ಎಸ್ ಕೆನ ಆರ್ ಸಿ ಬಿನ ಅನ್ನೋ ಪ್ರಶ್ನೆ ಬರುತ್ತೆ. ಆರ್ ಸಿ ಬಿ ಏನಾದರೂ ಹದಿನೆಂಟು ರನ್ ಅಥವಾ ಹೆಚ್ಚು ಅಥವಾ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಿಂತ ಮೊದಲು ಮ್ಯಾಚನ್ನು ಫಿನಿಶ್ ಮಾಡಿದ್ದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪ್ಲೇ ಆಫ್ ಪ್ರವೇಶ ಮಾಡಲಿದೆ. ಇದು ತಮ್ಮೆಲ್ಲರಿಗೂ ಗೊತ್ತೇನೆ ಇದೆ. ಹಾಗೆಯೇ ಚೆನ್ನೈ ಸೂಪರ್ ಕಿಂಗ್ಸ್ ಮಳೆ ಬಂದು ರದ್ದಾದಲ್ಲಿ ಅಥವಾ ಎನಿ ಸ್ಮಾಲ್ ಮಾರ್ಜಿನ್ನಿಂದ ಅಥವಾ ಸೋತಲ್ಲಿ ಅಥವಾ ಗೆದ್ದಲ್ಲಿ ಇವತ್ತು ಅವರು ಪ್ಲೇ ಆಫ್ಸ್ಗೆ ತಲುಪ್ತಾರೆ. ಮಳೆ ಬಂದು ರದ್ದಾದರೆ ಸಲೀಸಾಗಿ ಸಿ ಎಸ್ ಕೆ ಪ್ಲೇ ಆಫ್ಸ್ಗೆ ತಲುಪುತ್ತೆ. ಇದು ಕೂಡ ತಮಗೆ ಗೊತ್ತೇನೇ ಇದೆ. ಹಾಗಾಗಿ ಇವತ್ತು ಅವರು ಮಳೆ ಬರೋದಕ್ಕೆ ಸ್ವಲ್ಪ ವೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು Royal Challengers Bengaluru team same ಇರಲ್ಲ ಖಂಡಿತವಾಗ್ಲೂ. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ will Jacks ಅವರು ಇಂಗ್ಲೆಂಡ್ಗೆ ಮತ್ತೆ ಮರಳಿದ್ದಾರೆ. ಹಾಗಾಗಿ ಅವರ ಜಾಗಕ್ಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಬರ್ಬೋದು ಅಂತ ಅನಿಸುತ್ತೆ. ಇದೊಂದು ಚೇಂಜ್ ಆರ್ ಸಿ ಬಿ ಪರವಾಗಿ ಬರ್ಬೋದು ಅಂತ ಅನಿಸುತ್ತೆ. ಮತ್ತೆ ಯಾವ ಚೇಂಜ್ ಮಾಡೋದು ಡೌಟ್. ಹಾಗಾಗಿ ಮ್ಯಾಕ್ಸ್ವೆಲ್ ಬರ್ಬೋದು ಇವತ್ತು. ಮ್ಯಾಕ್ಸ್ವೆಲ್ ಕೊನೆಯ ಪಂದ್ಯದಲ್ಲಾದರೂ ಫಾರ್ಮನ್ನು ತೋರಿಸ್ತಾರ ಅಂತ ನೋಡಬೇಕಾಗಿದೆ. ಇನ್ನು ಬೆಂಗಳೂರು ಮತ್ತು ಚೆನ್ನೈ ಹೆಡ್ ಟು ಹೆಡ್ ನೋಡೋದಾದರೆ ಚೆನ್ನೈ ಬೃಹತ್ ಮೇಲುಗೈಯನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಮೂವತ್ತೆರಡು ಬಾರಿ ಚೆನ್ನೈ ಮತ್ತು ಬೆಂಗಳೂರು ಮುಖಾಮುಖಿಯಾಗಿದ್ದು, ಬೆಂಗಳೂರು ಕೇವಲ ಹತ್ತು ಬಾರಿ ಗೆದ್ದಿದ್ರೆ ಚೆನ್ನೈ ಬರೋಬ್ಬರಿ ಇಪ್ಪತ್ತೊಂದು ಬಾರಿ ಗೆದ್ದಿದೆ. ಸರಿ ಡಬಲ್ ಇದೆ ಅವ್ರದ್ದು. ಹಾಗಾಗಿ ಸಖತ್ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಚೆನ್ನೈ ಅಂತಲೇ ಹೇಳ್ಬೋದು ಬೆಂಗಳೂರಿಗೆ. ಇದು ಇದನ್ನು ನೋಡಿ ನಾವು ಬೇಸರ ಪಟ್ಕೋಬಾರ್ದು. ಇದೇ ರೀತಿ ಆಗುತ್ತೆ ಅಂತಲ್ಲ, ಇದು ಪ್ರೀವಿಯಸ್ಲಿ ಆಗಿರೋ ರೆಕಾರ್ಡ್ಸು. ಈಗ ಅಂತೂ ಬೆಂಗಳೂರು ಐದಕ್ಕೆ ಐದು ಗೆದ್ದಿರೋದ್ರಿಂದ ಸಖತ್ ಕಾನ್ಫಿಡೆನ್ಸ್ನಲ್ಲಿರ್ತಾರೆ ಮತ್ತು ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ಕಾತರದಿಂದ ಕಾಯ್ತಾ ಇರ್ತಾರೆ. ಯಾಕಂದರೆ ಎಲಿಮಿನೇಟ್ ಆಗಿಬಿಟ್ವಿ ಅನ್ನೋ ಪೊಸಿಷನ್ನಿಂದ ಇಷ್ಟು ಮೇಲೆ ಬಂದಿದ್ದು ಈ ಸೀಸನ್ನಲ್ಲಿ. ಹಾಗಾಗಿ ಅದೊಂದು ಕಾನ್ಫಿಡೆನ್ಸ್ ಖಂಡಿತವಾಗ್ಲೂ ಸ್ಟ್ರಾಂಗ್ ಆಗಿಯೇ ಇರುತ್ತೆ ಅಂತ ಅನಿಸುತ್ತೆ.
ವೆದರ್ ರಿಪೋರ್ಟ್ಗೆ ಬರೋದಾದರೆ ನಿನ್ನೆ ವೆದರ್ ರಿಪೋರ್ಟ್ನಲ್ಲಿ ಏಯ್ಟ್ ಪಿ ಎಮ್ಗೆ ಏಯ್ಟಿ ಪರ್ಸೆಂಟು ರೈನ್ ಪ್ರಾಬಬಿಲಿಟಿ ಇತ್ತು. ಅದು ಇವತ್ತು ಅಷ್ಟೇ ಇದೆ ಅಂತಲೇ ಹೇಳ್ಬೋದು. ಒಂದು ಟೆನ್ ಪರ್ಸೆಂಟ್ ಏನೋ ಕಡಿಮೆ ಆಗಿದೆ ಅನಿಸುತ್ತೆ ಇವತ್ತು ರೈನ್ ಪ್ರಾಬಬಿಲಿಟಿ ನಿನ್ನೆಗಿಂತ. ಹಾಗಾಗಿ ರೈನ್ ಮೊದಲೇ ಬಂದು ಆಮೇಲೆ ಮ್ಯಾಚ್ನ ಟೈಮ್ನಲ್ಲಿ ಹೋಗ್ಬೋದು, ಹಾಗೂ ಕೂಡ ಆಗ್ಬೋದು. ಹಾಗಾಗಿ ಮ್ಯಾಚ್ ನಡೆಯೋ ಸಾಧ್ಯತೆಗಳು ಇವೆ ಅಂತ ಅನಿಸುತ್ತೆ. ಏನೂ ಹೇಳೋಕ್ಕಾಗಲ್ಲ ಬೆಂಗಳೂರು ವೆದರ್ ಬಗ್ಗೆ. ಹಾಗಾಗಿ ಒಂದು ಮ್ಯಾಚ್ ಆದರೆ ನಮಗೆ ಖುಷಿ. ನೋಡೋಣ ಏನಾಗುತ್ತೆ ಅಂತ. ಹೋಪ್ ಫುಲ್ ಮ್ಯಾಚ್ ಸಿಗುತ್ತೆ, ಇಲ್ಲಾಂದರೆ ಸ್ವಲ್ಪ ಮ್ಯಾಚ್ ಆದರೂ ನೋಡೋಕ್ಕೆ ನಮಗೆ ಸಿಗಬೇಕು. ಫಿಫ್ಟೀನ್ ಅವರ್ ಗೇಮ್ ಆ ಥರ ಆದ್ರೂ ನೋಡೋಣ. ಫುಲ್ ಮ್ಯಾಚ್ ಸಿಕ್ಕರೆ ಖುಷಿ ಆಗುತ್ತೆ. ಇದಾಗಿತ್ತು ಈ ವಿಡಿಯೋ. ಈ ಮ್ಯಾಚ್ನಲ್ಲಿ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ.